ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು 7 ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ಕಾಟನ್ ಸೀರೆ. ಇದಕ್ಕೆ ಸ್ಲೀವ್ಗೆ 3 ಹೋಲ್ ಕೊಟ್ಟು ಹೊಲ್ದಿದ್ದೀನಿ. ಇದಕ್ಕೆ ಬಟನ್ಸ್ ಇಡಬೇಕು ಫ್ರೆಂಡ್ಸ್. ಚಿಕ್ಕ ಚಿಕ್ಕದಾಗಿ ಬಟನ್ಸ್ ಕೊಟ್ಟು ಡಿಸೈನ್ ಮಾಡಬೇಕು. ಮತ್ತು ಬ್ಯಾಕ್ ಡಿಸೈನು ಮಾಡಬೇಕು. ಇದಕ್ಕೆ ಬ್ಯಾಕ್ ಡಿಸೈನ್ ಎಲ್ಲ ಮಾಡಿದ್ರೆ ಇದಕ್ಕೊಂದು 280 ರೂಪಾಯಿ ತಗೋತೀನಿ. ಮತ್ತು ಇದೊಂದು ಸ್ಯಾರಿ ಬ್ಲೌಸು. ಇದಕ್ಕೆ ಸೀರೆದು ಪೀಸಲ್ಲಿ ಡಿಸೈನ್ ಮಾಡಿದ್ದೀನಿ. ಬ್ಯಾಕ್ ಡಿಸೈನ್ ಮಾಡಿ ಚಿಕ್ಕದಾಗಿ ಲೇಸ್ ಕೊಟ್ಟಿದ್ದೀನಿ ಮತ್ತು ಹೂವು ಲೇಸ್ ಕೊಟ್ಟಿದ್ದೀನಿ. ಈ ರೀತಿ ಡೋರಿ ಕೊಟ್ಟಿದ್ದೀನಿ. ಹೇಗಿದೆ ಫ್ರೆಂಡ್ಸ್ ಇದು ಡಿಸೈನ್ ನೋಡಿ. ಈ ರೀತಿ ಕ್ಯಾನ್ವಾಸ್ ಹಾಕ್ತೆ ಡಿಸೈನ್ ಮಾಡಿರೋದು ಇದು. ಮತ್ತು ಇದು ಬ್ಲೌಸ್ಗೆ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇದು ಬೋಟ್ ನೆಕ್ ಫ್ರೆಂಡ್ಸ್ ಇದು. ಮತ್ತು ಇದಕ್ಕೆ ಸ್ಲೀವ್ಗೆ ನೆರಿಗೆ ಕೊಟ್ಟಿದ್ದೀನಿ. ಇದು ಬಟನ್ಸ್ ಇಟ್ಟು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇದಕ್ಕೊಂದು 250 ರೂಪಾಯಿ ಚಾರ್ಜ್ ಮಾಡ್ತೀನಿ. ಮತ್ತು ಇದೊಂದು ಬ್ಲೌಸ್ಗೆ ಡಿಸೈನ್ ಮಾಡಬೇಡಿ ಅಂದರು. ಹಾಗೆ ಒಂದು ಚಿಕ್ಕದಾಗಿ ಒಂದು ಲೇಸ್ ಕೊಡಿ ಅಂದರು. ಆದರೂ ಸುಮಾರಾಗಿ ಸಿಂಪಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಇದಕ್ಕೆ 220 ರೂಪಾಯಿ ಚಾರ್ಜ್ ಮಾಡ್ತೀನಿ. ನೋಡಿ, ಇದು ಈ ರೀತಿ ಇದೆ. ಮತ್ತು ಇದೊಂದು ಸಿಂಪಲ್ ಬ್ಲೌಸು, ಸಿಂಪಲ್ ಸ್ಯಾರಿ. ಇದಕ್ಕೆ ಬ್ಲೌಸ್ ತೋಳಿಗೆ ಚಿಕ್ಕದಾಗಿ ಲೇಸ್ ಕೊಟ್ಟಿದ್ದೀನಿ. ಮತ್ತು ಬ್ಯಾಕ್ ನೆಕ್ಗೂ ಚಿಕ್ಕದಾಗಿ ಒಂದು ಲೇಸ್ ಕೊಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೊಂದು 220 ರೂಪಾಯಿ ಚಾರ್ಜ್ ಮಾಡ್ತೀನಿ. ಇದೊಂದು ಬ್ಲೌಸ್ಗೆ ಈ ರೀತಿ ಸಿಂಪಲಾಗಿ ಡಿಸೈನ್ ಮಾಡಿದ್ದೀನಿ, ಬ್ಯಾಕ್ ಡಿಸೈನು. ಈ ರೀತಿ ಸ್ಟೋನ್ ಕೊಟ್ಟು ಮಣಿ ಕೊಟ್ಟು, ಮತ್ತು ಇದು ಸ್ಲೀವ್ಗೆ ಚಿಕ್ಕದಾಗಿ ಒಂದು ಲೇಸ್ ಕೊಟ್ಟಿದ್ದೀನಿ. ಬ್ಯಾಕು ಲೇಸ್ ಕೊಟ್ಟು ಈ ರೀತಿ ಸಿಂಪಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಮತ್ತು ಈ ರೀತಿ ಡೋರಿ ಮಾಡಿದ್ದೀನಿ. ಇದಕ್ಕೆ ಒಂದು 260 ರೂಪಾಯಿ ಚಾರ್ಜ್ ಮಾಡ್ತೀನಿ. ಮತ್ತು ಇದು ನೆಟೆಡ್ ಬ್ಲೌಸು. ಇದಕ್ಕೆ ಸ್ಲೀವ್ಗೆ ಲೈನಿಂಗ್ ಹಾಕಬೇಡಿ ಅಂತ ಹೇಳಿದರು ಫ್ರೆಂಡ್ಸ್, ಅದಕ್ಕೆ ಲೈನಿಂಗ್ ಹಾಕಿಲ್ಲ. ಮತ್ತು ಇದು ಬ್ಯಾಕ್ಗೆ ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ನೆಟೆಡ್ ಕಾಣಿಸೋ ಥರ ಸಿಂಪಲ್ಲಾಗಿ ಹೊಲ್ದಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಅದು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಇದು ನೆಟೆಡು. ಮತ್ತು ಡೋರಿ ಈ ರೀತಿ ಡೋರಿ ಕೊಟ್ಟಿದ್ದೀನಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಏನು ಡಿಸೈನ್ ಬೇಡಿ ಅಂತ ಹೇಳಿದರು.
ಇದಕ್ಕೊಂದು 220 ರೂಪಾಯಿ ಚಾರ್ಜ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸು, ಯಾವ ರೀತಿ ಡಿಸೈನ್ ಯಾವ ರೀತಿ ಇದೆ ಮತ್ತು ಸ್ಟಿಚಿಂಗ್ ಯಾವ ಥರ ಬಂದಿದೆ ಅಂತ ನೋಡಿ ಹೇಳಿ ಫ್ರೆಂಡ್ಸ್. ಎಲ್ಲ ಸಿಂಪಲ್ ಡಿಸೈನ್ಗಳು. ಇವೆಲ್ಲ ಸಿಂಪಲ್ಲಾಗಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರತಕ್ಕಂಥ ಬ್ಲೌಸ್ಗಳು. ಇದಕ್ಕೆ ಇನ್ನೂ ಡಿಸೈನ್ ಮಾಡಬೇಕು ಫ್ರೆಂಡ್ಸ್. ಇದು ತೋರ್ಸೋದ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದು. ಇದನ್ನು ಸ್ಲೀವ್ ಮೂರು ಹೋಲ್ ಕೊಟ್ಟು ಯಾವ ರೀತಿ.